ನಮಸ್ಕಾರ ಆಚಾರ್ಯ, ನನ್ನ ಹೆಸರು ನಾಗಶ್ರೀ ಅಂತ ಹೇಳಿ. ನಂದೊಂದು ಯೂಟ್ಯೂಬ್ ಚಾನಲ್ ಇದೆ, ಅದರ ಹೆಸರು Anisike ಅಂತ ಹೇಳಿ. ನಾನು ನನ್ನ ಸಬ್ಸ್ಕ್ರೈಬರ್ಸ್ಗೆ ವಾದಿರಾಜರ ಬಗ್ಗೆ ಕೆಲವೊಂದು ವಿಷಯಗಳನ್ನ ತಿಳಿಸೋಣ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀನಿ. ಆದರೆ ವಾದಿರಾಜರ ಬಗ್ಗೆ ನಾನು ತಿಳಿಸೋದ್ರಕ್ಕಿಂತ ನೀವು ತಿಳಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ನನಗನ್ನಿಸ್ತು. ಯಾಕೆ ಅಂತಂದರೆ ನಿಮ್ಮ ಚಾನಲ್ನಲ್ಲಿ ವಾದಿರಾಜರ ಬಗ್ಗೆ ತುಂಬ ವಿಷಯಗಳನ್ನ ತಿಳಿಸಿದ್ದೀರ, ಎಷ್ಟೋ ಮಾಹಿತಿಗಳು ನಾನು ತಿಳ್ಕೊಂಡೆ. ಹಾಗಾಗಿ ನೀವು ನನ್ನ ಚಾನಲ್ನಲ್ಲಿ ಅವ್ರ ಬಗ್ಗೆ ತಿಳಿಸಿದ್ರೆ ಚೆನ್ನಾಗಿರುತ್ತೆ ಅನ್ನಿಸ್ತು, ಹಾಗಾಗಿ ಬಂದಿದ್ದೀನಿ. ತಿಳಿಸ್ತೀರಾ ಆಚಾರ್ಯ ದಯವಿಟ್ಟು? ರುಜುಗಳು ಅಂತ ಹೇಳಿ ಪ್ರಮಾಣಗಳು ಕೊಡಬೇಕಾಗತ್ತೆ, ಅಂದರೆ ಕೊಡೋಕ್ಕಾಗತ್ತಾ ನಿಮಗೆ?
ಖಂಡಿತ ಕೊಡ್ತೀನಿ ನಮ್ಮ.
ಹೇಳಿ. ವಾದಿರಾಜರು ರುಜುಗಳು ಅಂಥೇಳಿ ನಾನು ಅಂದ್ಕೊಳ್ತೀನಿ, ಆದರೆ ಕೆಲವರು ಇಲ್ಲ ಅಂಥೇಳಿ ವಾದ ಮಾಡ್ತಾರೆ. ಅದಕ್ಕೇನು ಪ್ರಮಾಣ ಕೊಡ್ತೀರಾ ಏನು?
ನೋಡಿ, ಪ್ರಮಾಣಗಳು ಆಗಮಗಳಿಲ್ಲದೆ ಯಾರೂ ರಾಜರನ್ನು ರುಜುಗಳು ಅಂತ ನೋಡಿ, ವಾದಿರಾಜರ ರುಜುತ್ವದ ಬಗ್ಗೆ ಹೇಳೋದಾದರೆ ಭಾಗಶಃ ಜನ, ಅಂದರೆ ಒಂದು 70ರಿಂದ 75% ಜನ ಸಮಾಜದಲ್ಲಿ ರುಜುಗಳು ಅಂತ ಪ್ರಮಾಣ ಪುರಸ್ಸರವಾಗಿ ನಂಬ್ತಾರೆ. 25% ಜನ, ಅದೊಂದು ಬಣ ಇದೆ, ವಿರೋಧಿಸುವಂಥ ಒಂದು ಬಣವೇ ಇದೆ, ಅವರು ಮಾತ್ರ ವಿರೋಧಿಸ್ತಾರೆ. ಮೊದಲಿಗೆ ದೊಡ್ಡವರು ದಾಸರು ಒಂದು ಮಾತನ್ನು ಹೇಳ್ತಾರೆ, ರಾಜರ ರುಜುತ್ವವನ್ನು ಒಪ್ಪಬೇಕಾದ್ರೆ ಮೇನ್ ಕ್ವಾಲಿಟಿ ಒಂದು ಬೇಕಂತೆ. ಏನು ಕ್ವಾಲಿಟಿ ಅಂತಂದರೆ ಹೇಳ್ತಾರೆ, ಪಂಚವೃಂದಾವನದಿ ಮೆರೆಯುವ ಪಂಚಬಾಣನ ಪಿತನ ಸ್ಮರಿಸುವ ಪಂಚನಂದನ ಮುಂದೆಯಾಗುತ್ತ ಮಿಂಚಿನಂದದಿ ಪೊಳೆವ ಮಹಿಮರಾದ ಭಾವಿಸಮೀರ ವಾದಿರಾಜ ಗುರುಸಾರ್ವಭೌಮರ ಅನುಗ್ರಹಾಕಾಂಕ್ಷಿಗಳು ಅನುಸರಿಸಬೇಕಾದ ಒಂದು ಪಂಚಸೂತ್ರಗಳು ಅಂತ ಹೇಳ್ತಾರೆ. ವಾದಿರಾಜರ ವೃಂದಾವನದ ಮೃತ್ತಿಕಾಧಾರಣೆಯನ್ನು ಮಾಡಿಕೊಳ್ಬೇಕು, ವಾದಿರಾಜರ ವೃಂದಾವನಗತ ಮೃತ್ತಿಕಾತೀರ್ಥವನ್ನು ಪ್ರಾಶನ ಮಾಡಬೇಕು, ವಾದಿರಾಜ ರಚಿಸಿದ ಗ್ರಂಥಗಳನ್ನು ಅವಲೋಕನ ಮಾಡ್ತಾ ಇರಬೇಕು, ವಾದಿರ ರುಜುತ್ವವನ್ನು ಸಾರುವ ವೃಂದಾವನಾಖ್ಯಾನ ಪಾರಾಯಣ ಮಾಡ್ತಾ ಇರಬೇಕು, ವಾದಿರಾಜ ಮಠದ ಪದ್ಧತಿಯಂತೆ ಹರಿದಿನಗಳನ್ನು ಆಚರಣೆ ಮಾಡಬೇಕು. ಇಷ್ಟು ಆಚರಣೆಗಳು ಮಾಡಿದ್ರೆ ವಾದಿರಾಜರೇ ನಮ್ಮಲ್ಲಿರುವಂಥ ಅಜ್ಞಾನವನ್ನು ತೊಲಗಿಸಿ ಅವರ ಸ್ವರೂಪದ ಒಂದು ಸ್ಫುಟವಾದ ನಿರ್ಣಯವನ್ನು ನಮಗೆ ಕೊಡ್ತಾರೆ ಅಂತ. ವಾದಿರಾಜರ ಬಗ್ಗೆ ಭಕ್ತಿಯೇ ಇಲ್ಲದ, ವಾದಿರಾಜರ ಬಗ್ಗೆ ಗೌರವೇ ಇಲ್ಲದವರು ವಾದಿರಾಜರ ಬಗ್ಗೆ ರುಜುಗಳು ಅಂತ ಹೇಗೆ ನಂಬಲಿಕ್ಕೆ ಸಾಧ್ಯ? ವಾದಿರಾಜರು ರುಜುಗಳು ಅನ್ನಲಿಕ್ಕೆ ಶಂಕಸ್ಪಷ್ಟದಂತೆ ಪ್ರಮಾಣಗಳಿದೆ. ಬ್ರಹ್ಮಾಂಡ ಪುರಾಣದ ಪ್ರಮಾಣಗಳಿದೆ, ಪದ್ಮಪುರಾಣದ ಪ್ರಮಾಣಗಳಿದೆ, ವಾಮನ ಪುರಾಣದಲ್ಲಿ ಪ್ರಮಾಣಗಳಿದೆ, ಸ್ಕಾಂದ ಪುರಾಣಗಳಲ್ಲಿ ಪ್ರಮಾಣಗಳಿದೆ. ಅದಕ್ಕೂ ಮೀರಿ ಸಾಕ್ಷಾತ್ ಚತುರ್ಮುಖ ಬ್ರಹ್ಮದೇವರೇ ಹೇಳಿರುವಂಥ ಬ್ರಹ್ಮವೈವರ್ತ ಪುರಾಣದ ಪ್ರಮಾಣ ಇದೆ. ಏನು ಹೇಳಿದ್ದಾರೆ? ವ್ಯಾಸಸೇವಾರತೋ ನಿತ್ಯಂ ವಾದಿರಾಜೋ ರುಜುರ್ಯತಿ ದುರ್ವಾದಾನ್ ಪರಿಮಾತ್ಯಾಶು ಮತ್ಪದಂ ಯಾತುಮರ್ಹತಿ ಸ್ಥಾಪಯಿಷ್ಯತಿ ಮಚ್ಚಾಸ್ತ್ರಂ ತೇನ ಕ್ಷೇಮೋ ಭವೇದ್ದಿವಃ ಅಂತ ಬ್ರಹ್ಮದೇವರು ಹೇಳ್ತಾರೆ. ಸದಾ ವ್ಯಾಸದೇವಾಸಕ್ತರಾದ ರುಜುಗಳಾದ ವಾದಿರಾಜ ಎಂಬುವರು ಯತಿಗಳು ದುರ್ವಾದಿಗಳನ್ನು ಖಂಡಿಸಿ ನನ್ನ ಪಟ್ಟಕ್ಕೆ ಅಂದರೆ ಬ್ರಹ್ಮಪಟ್ಟಕ್ಕೆ ಬರಲು ಅರ್ಹರಾಗಿರುತ್ತಾರೆ. ನನ್ನ ಶಾಸ್ತ್ರವನ್ನು ಭೂಮಿಯ ಮೇಲೆ ಸ್ಥಾಪಿಸಿ ನಿಮ್ಮೆಲ್ಲರಿಗೂ ಒಳ್ಳೆ ಕ್ಷೇಮವನ್ನು ಉಂಟು ಮಾಡ್ತಾರೆ ಅಂತ ಬ್ರಹ್ಮವಾಚ, ಬ್ರಹ್ಮದೇವರು ಹೇಳುವಂಥ ಮಾತುಗಳನ್ನು ಇದೆ. ಹಾಗಾಗಿ ಮತ್ತು ದಾಸಶ್ರೇಷ್ಠರು ವಿಜಯಾಖ್ಯಪ್ರಭುಗಳು ಅಂದರೆ ವಿಜಯದಾಸರು, ಪುರಂದರದಾಸಾದಿಗಳು ಹಾಗೂ ಗೋಪಾಲದಾಸರು ಎಷ್ಟೋ ವಿಚಾರಗಳಲ್ಲಿ ರುಜುತ್ವ ನಿರ್ಣಯವನ್ನು ಮಾಡಿದ್ದಾರೆ. ವಿಜಯದಾಸರು ಒಂದು ಮಾತನ್ನು ಹೇಳ್ತಾರೆ. ವಾದಿಗಜ ಪಂಚಾನ ನೆನೆಸಿ ಮೇದಿನಿಯೊಳಗೆ ಮೆರೆದ ಮಾಧವನ ಪ್ರಿಯದಾಸ ಸದಾನಂದದೊಳಿರುವ ಅಜಪದಕ್ಕೆ ಅರ್ಹನಾದ ರುಜುಗಣ ಜೀವೋತ್ತಮನ ನಿಜಪದಕ್ಕೆ ಬರುವ ವಿಜಯ ವಿಠಲದಾಸ ಅಂತ ವಾದಿರಾಜ ಧೀರ ವಾದದಲ್ಲಿ ಶೂರ ಎಂಬ ಹಾಡಿನಲ್ಲಿ ಹೇಳ್ತಾರೆ. ವಿಜಯ ಪ್ರಭುಗಳು ಅಪ್ರತಿಮ ವಿದ್ವಾಂಸರು, ಭೃಗು ಅಂಶ ಸಂಜಾತರು ಅನ್ನೋದು ಎಲ್ಲರಿಗೂ ಲೋಕಮಾನ್ಯವಾಗಿದೆ. ಇಂತಿಂಥ ದೊಡ್ಡವರು ಜ್ಞಾನಿಗಳು, ಅಪರೋಕ್ಷ ಜ್ಞಾನಿಗಳೇ ರಾಜರ ರುಜುತ್ವದ ಬಗ್ಗೆ, ಅವರ ಸ್ವರೂಪದ ಬಗ್ಗೆ ತಿಳಿಸ್ಕೊಳ್ಬೇಕಾದ್ರೆ ಅದನ್ನು ನಂಬೋ ಕೆಲಸ ಅಷ್ಟೇ ನಾವು ಮಾಡಬೇಕು. ಅದನ್ನು ವಿತಂಡವಾದ ಮಾಡಲಿಕ್ಕೆ ಹೋದರೆ ತುಂಬ ಬಾಲಿಶ ಅಂತ ಅನ್ನಿಸ್ಕೊಳ್ತಾರೆ. ಅಂಥ ಕಾರ್ಯಗಳು ಈಗಿನ ಸೋಕಾಲ್ಡ್ ವಿದ್ವಾಂಸರುಗಳು ಮಾಡ್ತಿದ್ದಾರೆ. ಅದಕ್ಕೇನು ಮಾಡಲಿಕ್ಕಾಗೋದಿಲ್ಲ. ಮಧ್ವಾಚಾರ್ಯರು ಅದಕ್ಕೆ ಹೇಳ್ತಾರೆ ರುಕ್ಮಿಣೀಶ ವಿಜಯದಲ್ಲಿ, ಕಲಿಕಲ್ಮಶ ಮತ್ಯುಗ್ರಂ ನರಕಾರ್ಥಿ ಪದಮೃಣಾಮ್ ಅಂತ. ಅಂದರೆ ಕಲಿಕಲ್ಮಶ ಅನ್ನೋದು ಎಷ್ಟು ಉಗ್ರವಾದದ್ದು ಅಂತಂದರೆ ಎಂಥ ಸಜ್ಜನರನ್ನು ನರಕಕ್ಕೆ ತಳ್ಳುವಂಥ ಉಗ್ರವಾದಂಥದ್ದು ಕಲಿಕಲ್ಮಶ ಅನ್ನೋದು ಅಂತ. ಅದಕ್ಕೆ ಈಗಿನ ವಿದ್ವಾಂಸರು ರಾಜರನ್ನು ವಿರೋಧ ಮಾಡ್ತಿರೋದು ಜ್ವಲಂತ ಉದಾಹರಣೆ ಅಂತ ತೆಗೆದುಕೊಳ್ಳುವುದಾಗಿದೆ. ಹಾಗಾಗಿ ರಾಜರ ರುಜುತ್ವದ ವಿಚಾರದಲ್ಲಿ ಸ್ಪಷ್ಟವಾದ ನಿರ್ಣಯಗಳಿದೆ. ದಾಸರು ಕೊಟ್ಟಿರುವಂಥದ್ದು, ಪುರಾಣಗಳಲ್ಲಿ ವಾಕ್ಯ ಇರುವಂಥದ್ದು ಮತ್ತು ಸ್ವಯಂ ರಾಜರೇ ತಮ್ಮ ಆಖ್ಯಾನದಲ್ಲಿ ಸಾರಿ ಸಾರಿ ಹೇಳಿದ್ದಾರೆ, ಅವರ ಸ್ವರೂಪವನ್ನು ಹೇಳಿದ್ದಾರೆ, ನಾವು ರುಜುಗಳು ಅಂತ ಹೇಳಿದ್ದಾರೆ. ಹಾಗಾಗಿ ಒಪ್ಪಲೇಬೇಕಾದಂಥ ವಿಷಯ.
ನೀವು ಎಷ್ಟೋ ಪ್ರಮಾಣಗಳು ಕೊಟ್ಟಿದ್ದೀರಾ ನಿಮ್ಮ ಚಾನಲ್ನಲ್ಲಿ, ಆದರೂ ಕೆಲವರು ಪಂಡಿತರುಗಳು, ಮುಕುಂದಿ ಶ್ರೀಕಾಂತಾಚಾರು, ಇನ್ನೂ ಕೆಲವು ಪಂಡಿತರುಗಳು ಒಪ್ತಾ ಇಲ್ಲ, ಅದನ್ನು ವಿತಂಡವಾದ ಮಾಡ್ತಾರೆ. ನಮ್ಗೆ ಯಾವುದೇ ಪ್ರಮಾಣ ನಮಗೆ ಸಿಕ್ಕಿಲ್ಲ, ನಮಗೆ ಕಂಡು ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಇದಕ್ಕೆ ನೀವೇನು ಹೇಳ್ತೀರಾ?
ನೋಡಿ, ವ್ಯಾಖ್ಯಾನಕಾರರ ದೊಡ್ಡ ಸಮಸ್ಯೆ ಏನು ಅಂತಂದರೆ, ಈಗಿನ ಕಾಲದ ವ್ಯಾಖ್ಯಾನಕಾರರ ದೊಡ್ಡ ಸಮಸ್ಯೆ ಏನು ಅಂತಂದರೆ, ಮೂಲ ಶ್ಲೋಕಗಳಿಗೆ ಯಥಾರ್ಥವಾದ ಅರ್ಥವನ್ನು ಅವರು ಮಾಡೋದಿಲ್ಲ. ಯಾಕೆ ಅಂತಂದರೆ ವ್ಯಾಖ್ಯಾನಕಾರರ ದೊಡ್ಡ ಒಂದು ಸಮಸ್ಯೆ ಏನು ಅಂತಂದರೆ ಅವರು ವಾದವನ್ನೇ ಗೆಲ್ಲಬೇಕು, ಅವರು ಅಂದ್ಕೊಂಡಿದ್ದದ್ದೇ ಸಮಾಜಕ್ಕೆ ಅವರು ಪ್ರೂವ್ ಮಾಡಬೇಕು ಅನ್ನುವಂಥ ಒಂದು ಚಾಳಿಯಲ್ಲಿ ಹೋಗುವಂಥ ವ್ಯಾಖ್ಯಾನಕಾರರು ಈಗಿನ ಸಮಾಜದಲ್ಲಿದ್ದಾರೆ. ಮೂಲ ಶ್ಲೋಕದ ಅರ್ಥವನ್ನೇ ಅವರಿಗೆ ಪೂರಕವಾಗಿ ಅರ್ಥವನ್ನು ಮಾಡಿಕೊಂಡು ಅದನ್ನು ಹೇಳುವಂಥ ಪಂಡಿತರಿದ್ದಾರೆ. ಹಾಗಾಗಿ ಅಂಥವ್ರನ್ನೆಲ್ಲ ನಗಣ್ಯ ಮಾಡಬೇಕೇ ಹೊರತಾಗಿ ಅವರು ಒಂದು ಅರ್ಥ ಹೇಳಿದ್ರು ಅದು ರುಜುಗಳ ಅರ್ಥ ಬರೋದಿಲ್ಲ ಅಂದಾಕ್ಷಣ ಮೂಲ ಶ್ಲೋಕಕ್ಕಿರುವ ಅರ್ಥ ಬದಲಾಗೋದಿಲ್ಲ. ಹಾಗಾಗಿ ವ್ಯಾಖ್ಯಾನಕಾರರು ನೂರಾರು ಅರ್ಥಗಳನ್ನ ಮಾಡ್ತಾರೆ, ಅದೆಲ್ಲ ರುಜುತ್ವದ ವಿಚಾರಕ್ಕೆ ಸಮಂಜಸ ಅಲ್ಲ. ನಾವು ಮೂಲವನ್ನೇ ತೆಗೆದುಕೊಳ್ಬೇಕಾಗ್ತದೆ.
ಆದರೆ ನಂಗೊಂದು ಅರ್ಥ ಆಗಲಿಲ್ಲ, ಎಲ್ಲರೂ ರುಜುಗಳು ಅಂತ ಹೇಳಿ ಒಪ್ತಿದ್ದಾರೆ, ತುಂಬ ಜನ ವಾದಿರಾಜರ ಬಗ್ಗೆ ಭಕ್ತಿ ತೋರಿಸ್ತಿದ್ದಾರೆ. ಆದರೆ ಒಂದೇ ಒಂದು ಮಠದವ್ರು ಮಾತ್ರ ಒಪ್ಕೊಳ್ತಿಲ್ಲ, ಅಲ್ಲಿ ಪಂಡಿತರು ಮಾತ್ರ ಅಂತ ಇದ್ದಾರೆ ವಾದಿರಾಜರನ್ನ, ಬೇರೆ ಇನ್ಯಾರು ಅಂತ ಇಲ್ಲ. ಕಾರಣ ಏನಿರಬಹುದು, ಯಾಕೆ?
ಅವರು ಪರಂಪರಾಗತವಾಗಿ ಅವರ ಗುರುಗಳು ಅವರ ಶಿಷ್ಯರಿಗೆ ಅವರ ಪರಂಪರೆಯಲ್ಲಿ ಹಾಕಿರುವಂತಹ ಒಂದು ವಿದ್ಯಾಕ್ರಮ ಇರಬಹುದು, ಒಪ್ಪಬಾರದು ಅನ್ನೋ ಒಂದು ದುರಾಗ್ರಹ ಇರಬಹುದು. ಎಷ್ಟೋ ಜನ ಆ ಮಠದ ಇವಾಗ ನೋಡಿ, ಒಂದು ಉತ್ತರಾದಿ ಮಠದ ಒಂದು ಸತ್ಯಧರ್ಮ ತೀರ್ಥರು ಅಂತ ಹೊಳೆಹೊನ್ನೂರಿನೆಲ್ಲ ಅವರ ವೃಂದಾವನ ಇದೆ. ಪರಮಾದ್ಭುತ ಜ್ಞಾನಿಗಳವರು, ಅಪರೋಕ್ಷ ಜ್ಞಾನಿಗಳು, ನವರತ್ನ ವಂಶಸ್ಥರು ಅಂತ ಇವತ್ತಿಗೂ ಅವರು ಬಹಳ ಪ್ರಖ್ಯಾತಿಯಾಗಿದ್ದಾರೆ. ಅವರು ಕೂಡ ರಾಜ ರುಜುತ್ವದ ಬಗ್ಗೆ ತುಂಬ ಸ್ಪಷ್ಟವಾದ ಮಾತುಗಳನ್ನು ಹೇಳಿ ರುಜುತ್ವ ಸಾಧನೆಯನ್ನು ಮಾಡಿದ್ದಾರೆ. ಇಲ್ಲಿ ಅವರವರ ವಿಚಾರಕ್ಕೆ ಬಿಟ್ಟಿದ್ದು, ಅವರವರ ವೈಯಕ್ತಿಕ ವಿಚಾರಗಳಿದು. ಅಂದರೆ ರಾಜರ ರುಜುತ್ವ ಒಪ್ಪಬಾರ್ದು ಅನ್ನುವಂಥ ಒಂದು ದುರಾಗ್ರಹದಿಂದ ಅವರು ಮಾಡ್ತಿರ್ಬೋದು, ಅಥವಾ ಅವರಿಗೆ ಸ್ಪಷ್ಟವಾದಂಥ ನಿಲುವು ಸಿಗದೇ ಇರ್ಬೋದು. ಇನ್ನೂ ಹೇಳಬೇಕಾದರೆ ಅವರಿಗೆ ರಾಜರ ಅನುಗ್ರಹ ಆಗದೇ ಇರಬಹುದು. ಅಷ್ಟು ಮಾತ್ರ ನಾನು ಹೇಳಲಿಕ್ಕೆ ಸಾಧ್ಯ.
ತುಂಬ ಚೆನ್ನಾಗಿ ಹೇಳಿದ್ರಿ. ಆದರೆ ನನಗಿನ್ನೊಂದು ಸಂಶಯ ಇದೆ. ಏನು ಅಂತಂದರೆ, ರಾಯರು ಎಷ್ಟೋ ಪವಾಡಗಳು ಮಾಡಿದ್ದಾರೆ, ವಾದಿರಾಜರೂ ಮಾಡಿದ್ದಾರೆ. ಆದರೆ ರಾಯರನ್ನು ಗುರುಗಳು ಅಂತ ಹೇಳ್ತಾರೆ, ವಾದಿರಾಜರನ್ನ ರುಜುಗಳು ಅಂತ ಹೇಳ್ತಾರೆ. ಇದಕ್ಕೆ ಏನು ಹೇಳ್ತೀರ ನೀವು?
<laughs> ಎಲ್ಲರನ್ನೂ ರುಜುಗಳು ಅಂತ ಹೇಳಲಿಕ್ಕೆ ಬರಲ್ಲಮ್ಮ. ರಾಯರ ಸ್ವರೂಪ ನಿರ್ಣಯ ಆಗಿದೆ. ರಾಯರ ಮೂಲ ರೂಪ ಶಂಕುಕರ್ಣ. ಅವರು ಒಂದು ಶಾಪವನ್ನು ತೆಗೆದುಕೊಂಡು ಭೂಮಿಯಲ್ಲಿ ಪ್ರಹ್ಲಾದರಾಜರಾಗಿ, ಬಾಹ್ಲೀಕರಾಜರಾಗಿ, ವ್ಯಾಸರಾಯರಾಗಿ, ರಾಯರಾಗಿ ಅವತಾರ ತೆಗೆದುಕೊಂಡರು. ಪುರಾಣಗಳಲ್ಲಿ ಸಾಕಷ್ಟು ಕಡೆ ನಮಗೆ ಪ್ರಮಾಣಗಳು ಸಿಗ್ತದೆ. ಹಾಗಾಗಿ ನಾವು ಅದನ್ನು ರಾಯರನ್ನು ರುಜುಗಳು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಯಾರು ರುಜುಗಳು ಅಂತಾರೋ ಅವರನ್ನು ರುಜುಗಳು ಅಂತ ಹೇಳಬೇಕಷ್ಟೇ, ರುಜುಗಳಲ್ಲದವರು ರುಜುಗಳಲ್ಲ ಅಂತಲೇ ಹೇಳಬೇಕು. ಹಾಗಾಗಿ ರಾಯರ ರುಜುಗಳು ಅಂತ ಹೇಳಲಿಕ್ಕೆ ಬರೋದಿಲ್ಲ ಅಷ್ಟೇ ಇದಕ್ಕೆ.
ಆದರೆ ಉತ್ತರಾದಿ ಮಠದವರು ರಾಯರ ಬಗ್ಗೆ ಒಪ್ತಾರೆ ಗುರುಗಳು ಅಂತ ಹೇಳಿ, ಆದರೆ ವಾದಿರಾಜರನ್ನ ಮಾತ್ರ ಒಪ್ಪೋದೇ ಇಲ್ಲ. ಕೆಲವರಂತೂ ಮನುಷ್ಯರು ಅಂತ ಹೇಳ್ತಾರೆ. ತುಂಬ ಬೇಜಾರಾಗೋಯ್ತು ಆ ಮಾತು ಕೇಳಿ ನನಗೆ. ಯಾಕೆ ಅಂದರೆ ನನ್ನ ಜೀವನದಲ್ಲಿ ನಾನಿವಾಗ ಚೆನ್ನಾಗಿದ್ದೀನಿ, ನಗ್ನಗ್ತಾ ಇದ್ದೀನಿ ಅಂದರೆ ಕಾರಣ ಅದಕ್ಕೆ ವಾದಿರಾಜರ ಅನುಗ್ರಹನೂ ಇದೆ ನನ್ನ ಮೇಲೆ. ಆದರೆ ಇವರೆಲ್ಲ ಮನುಷ್ಯರು ಅಂತ ಹೇಳ್ತಿದ್ದಾರೆ, ಏನು ಹೇಳಬೇಕು ತಿಳಿತಿಲ್ಲ ಆಚಾರ್ಯ.
ಅವರು ವಾದಿರಾಜರ ಕೆಲವೊಂದು ಶ್ಲೋಕವನ್ನು ತೆಗೆದುಕೊಂಡು ಹಾಗೆ ಹೇಳ್ತಿದ್ದಾರೆ. ವಾದಿರಾಜರು ಒಂದು ಕಡೆ ಅಹಂತು ಮಾನುಷಾಹ ಅನ್ನೋ ಮಾತನ್ನು ಹೇಳ್ತಾರೆ. ಹಾಗಂತ ಅದನ್ನೇ ತೆಗೆದುಕೊಂಡು ವಾದಿರಾಜರೇ ಹೇಳಿದ್ದಾರೆ ಅಹಂತು ಮಾನುಷಾಹ, ಹಾಗಾಗಿ ಅವರು ಮನುಷ್ಯರು ಅನ್ನೋ ಒಂದು ನಿರ್ಧಾರಕ್ಕೆ ಬರೋದು ಬಾಲಿಶವಾಗತ್ತೆ. ಜಗನ್ನಾಥದಾಸರು ಒಂದು ಕಡೆ ಹೇಳ್ಕೊಳ್ತಾರೆ, ನಾಕೆಂಟು ನಾಯಿಗಳ ಸಾಕಿ ಮನೆಯೊಳು ಬದುಕಬೇಕೆಂದು ಹಾಲ ಹೊಯ್ದೆ. ಹಾಗಾದರೆ ಜಗನ್ನಾಥದಾಸರು ನಾಕೆಂಟು ನಾಯಿಗಳನ್ನ ಸಾಕೊಂಡಿದ್ರು ಅಂತನ. ಕುಡಿ ಕುಡಿ ನಶ್ಯ ಪುಡಿ ಹಾಕಿ ಭಂಗಿಯ ಸೇದಿದೆ ಅಂತ ಹೇಳ್ತಾರೆ. ಹಾಗಿದ್ರೆ ಜಗನ್ನಾಥದಾಸರು ಭಂಗಿ ಸೇರ್ತಿದ್ರು, ಅದು ದುರ್ವ್ಯಸನಿಗಳು ಅಂತ ಅರ್ಥ ಬರ್ತದ. ಲೋಕದಲ್ಲಿ ನಡೆಯುವ ಆಚರಣೆಗಳನ್ನು, ಲೋಕದಲ್ಲಿ ನಡೆಯುವಂಥ ಕೆಲವು ಕೃತ್ಯಗಳನ್ನು ತಾವು ಮಾಡಿದಂತೆ ಹೇಳಿಕೊಂಡು ಜಗತ್ತಿಗೆ ಶಿಕ್ಷಣ ಕೊಡುವಂಥ ಒಂದು ಔದಾರ್ಯತೆ ದೊಡ್ಡವರಲ್ಲಿದೆ. ಹಾಗಾಗಿ ಅಂದೋಹಂ ಕರುಣಾಸಿಂಧೋ ವೀಕ್ಷೇಣ ಕ್ಷೇಮ ಪದ್ಧತಿ ಅಂತ ವಾದಿರಾಜರು ಹೇಳಿದ್ದಾರೆ. ಹಾಗಂತ ಹೇಳಿ ವಾದಿರಾಜ ಕುರುಡುತನ ಬಂತು ಅಂತಲೂ ಹೇಳ್ತಾರೆ ಕೆಲವು ಮಹಾನುಭಾವರು. ಅವರ ಅಜ್ಞಾನ ಅಷ್ಟೇ ಅದು. ಅದು ಅಜ್ಞಾನ ಅವರಲ್ಲಿದೆ ಅಂದಾಗ ಅದು ಏನು ಮಾಡಲಿಕ್ಕಾಗೋದಿಲ್ಲ. ಹಾಗಾಗಿ ಈ ವಿಚಾರಗಳಾದ ಬಾಲಿಶ ಅಂತ ಅನ್ನಿಸ್ತದಷ್ಟೇ, ಇನ್ನೇನು ಇಲ್ಲ. ಅದು
ಲಾಸ್ಟ್ ಒಂದು ಪ್ರಶ್ನೆ, ಮೊನ್ನೆ ಒಂದು ಚರ್ಚಾಗೋಷ್ಠಿ ನಡೀತು. ಅಲ್ಲಿ ರಾಯರ ಮಠದ ಸ್ವಾಮಿಗಳು ಭಾವಿಸಮೀರರು ಅಂತ ಹೇಳಿ ಹೇಳಿದ್ರು. ಅಲ್ಲೇ ಇದ್ದ ಉತ್ತರಾದಿ ಮಠದ ಪಂಡಿತರೊಬ್ಬರು ಆ ಥರ ಅನ್ಬಾರ್ದು, ನೀವು ಭಾವಿಸಮೀರರು ಅನ್ಬೇಡಿ, ನಾನು ಒಪ್ಪಲ್ಲ ಅಂತ ಹೇಳಿದ್ರು. ಇದಕ್ಕೆ ನೀವೇನು ಹೇಳ್ತೀರಾ?
ಒಂದು ವೇದಿಕೆಯ ಮರ್ಯಾದೆ ಅಲ್ಲ ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ತುಂಬ ಓದ್ಕೊಂಡಿರುವಂಥ ಜ್ಞಾನಿಗಳಾದಂಥ ವಿದ್ವಾಂಸರು ಹಾಗೆ ನಡ್ಕೊಳ್ಬಾರ್ದು. ಯಾಕೆ ಅಂದರೆ ನೋಡಿ, ಬಹಳ ಒಂದು ಎದೆಗಾರಿಕೆಯಿಂದ ಭಾವಿಸಮೀರರು ಅನ್ನೋ ಶಬ್ದ ಬಳಸಬಾರ್ದು ಅಂತ ನೇರವಾಗಿ ಹೇಳುವಂಥ ಈ ವಿದ್ವಾಂಸರು ಇವರ ಮಠದಲ್ಲೇ ಇವರ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರ ಒಂದು ಮುಂಬೈ ಚಾತುರ್ಮಾಸದ ಅವಧಿಯಲ್ಲಿ ಮಾಹುಲಿ ವಿದ್ಯಾಸಿಂಹಾಚಾರ್ಯರು ಒಂದು ಮಂಗಳ ಭಾಷಣವನ್ನು ಮಾಡಬೇಕಾದ್ರೆ ಉತ್ತರಾದಿ ಮಠ ಭೂಲೋಕದ ಪಾರಮೇಷ್ಠ್ಯ, ಸತ್ಯಾತ್ಮರು ನಮಗೆ, ಸತ್ಯಾತ್ಮರು ಅಂದರೆ ನಮಗೆ ಆನಂದತೀರ್ಥ ಭಗವತ್ಪಾದಾಚಾರ್ಯರು, ಸತ್ಯಾತ್ಮರು ಅಂದರೆ ನಮಗೆ ವಾದಿರಾಜರು, ಸತ್ಯಾತ್ಮರು ಅಂದರೆ ನಮಗೆ ರಾಯರು ಅನ್ನುವಂಥ ರಾಯರಿಗೆ ಹೋಲಿಕೆ ಮಾಡುವಂಥ ಒಂದು ಕೆಲವು ಭಾಷಣಗಳನ್ನು ಮಾಡ್ತಾರೆ.
ಇಲ್ಲಿ ಅಧಿಕಾರಕ್ಕೆ ತೋರಿಸಿ ಭಾವಿ ಸಮೀರರು ಅನ್ನಬಾರದು ಅನ್ನೋರು, ಅಲ್ಲಿ ಯಾಕೆ ಸತ್ಯಾತ್ಮರನ್ನ ನೀವು ಮಧ್ವಾಚಾರ್ಯರಿಗಾಗಲಿ ರಾಜರಿಗಾಗಲಿ ಹಾಗೂ ರಾಯರಿಗಾಗಲಿ ಹೋಲಿಸಬಾರ್ದು ನೀವು ಅನ್ನೋ ಅಧಿಕಾರಕ್ಕೆ ಅಲ್ಲಿ ಯಾಕಿಲ್ಲ? ಇದನ್ನು ಸೆಲೆಕ್ಟಿವ್ ಮೌನ ಅಂತ ಕರೀತಾರೆ. ಸತ್ಯಾತ್ಮರನ್ನ ಇನ್ನೊಂದು ಕಡೆ ಹೇಳ್ತಾರೆ ವಿದ್ಯಾಸಿಂಹಾಚಾರ್ಯರು, ಒಂದು ವೃತ್ತಾಂತವನ್ನು ತೆಗೆದುಕೊಂಡು ಹೇಳ್ತಾರೆ. ದುರ್ಯೋಧನನ ಮೇಲೆ ಪುಷ್ಪವೃಷ್ಟಿ ಆಯಿತು, ಇನ್ನೆಷ್ಟೋ ದೇವತೆಗಳ ಮೇಲೆ ಅಥವಾ ಅಸುರರ ಮೇಲೆ ಪುಷ್ಪವೃಷ್ಟಿಯಾಗಿದ್ದುಂಟು. ಅದರಲ್ಲಿ ಯಾರು ಮಾಡೋದು? ದೇವತೆಗಳು ಪುಷ್ಪವೃಷ್ಟಿಯನ್ನು ಮಾಡ್ತಾರೆ. ಸತ್ಯಾತ್ಮರ ಮೇಲೆ ಯಾಕೆ ಪುಷ್ಪವೃಷ್ಟಿ ಆಗಿಲ್ಲ ಅನ್ನೋ ಪ್ರಶ್ನೆ ಬಂದಾಗ, ಪುಷ್ಪವೃಷ್ಟಿ ಮಾಡೋರೇ ಅವರು ದೇವತೆಗಳಾದ್ದರಿಂದ ಅವ್ರ ಮೇಲೆ ಯಾಕೆ ಪುಷ್ಪವೃಷ್ಟಿ ಆಗುತ್ತೆ, ಹಾಗಾಗಿ ಅವರು ದೇವತೆಗಳು ಅಂತ ನಿರ್ಣಯ ಮಾಡ್ತೀವಿ ಅಂತ ಹೇಳಿದಾಗ, ಈ ವಿದ್ವಾಂಸರು ಯಾಕೆ ತಮ್ಮ ಧ್ವನಿಯನ್ನು ಎತ್ತಲಿಲ್ಲ ಅಲ್ಲಿ? ಇವೆಲ್ಲ ಸೆಲೆಕ್ಟಿವ್ ಮೌನಗಳು. ಯಾಕೆ ಅಂತಂದರೆ ಸತ್ಯಾತ್ಮರು ಸ್ವಯಂ ಅವರೆಲ್ಲೋ ದೇವತೆಗಳು ಅಂತ ಹೇಳ್ಕೊಂಡಿಲ್ಲ, ಹಾಗೂ ಯಾವ ಗ್ರಂಥಗಳಲ್ಲೂ ಸತ್ಯಾತ್ಮರ ಸ್ವರೂಪ ನಿರ್ಣಯ ಆಗಿಲ್ಲ. ನಮ್ಮ ಮಧ್ವ ಸಿದ್ಧಾಂತದಲ್ಲಿ ಪ್ರಮಾಣ ಪುರಸ್ಸರವಾಗಿ ನಿರ್ಣಯ ಆಗಿದ್ದಕ್ಕಷ್ಟೇ ನಾವು ಒಪ್ಪಬೇಕಾಗತ್ತೆ. ಪ್ರತ್ಯಕ್ಷ ಅನುಮಾನ ಆಗಮಗಳು ನಮ್ಮಲ್ಲಿದ್ದೇ ಇದೆ. ತಮ್ಮ ಸ್ವಾಮಿಗಳು ಮಾತ್ರ ದೇವತೆಗಳು, ತಮ್ಮ ಸ್ವಾಮಿಗಳು ದೇವತೆಗಳಿಗೆ ಹೋಲಿಕೆ ಮಾಡಿದಾಗ ಈ ಸೋಕಾಲ್ಡ್ ಪಂಡಿತರು ಧ್ವನಿಯನ್ನು ಎತ್ತದವರು ಕೆಲವೊಂದು ಕಡೆ ಧ್ವನಿಯನ್ನು ಎತ್ತುತ್ತಾ ಇದ್ದಾರೆ ಅಂತಂದರೆ ಇವೆಲ್ಲ ಸೆಲೆಕ್ಟಿವ್ ಮೌನಗಳಾಗತ್ತಷ್ಟೆ.
ಇಲ್ಲ ಆಚಾರ್ಯ, ಈ ವಿಷಯವಾಗಿ ನಾನೊಬ್ರನ್ನ ಕೇಳಿದ್ದೆ. ಅವರಂದರು ಒಂದು ಶ್ಲೋಕ ಇದೆ, ಉತ್ತರಾದಿ ಮಠದಲ್ಲಿ ಬರುವಂಥ ಎಲ್ಲ ಸ್ವಾಮಿಗಳು ದೇವತೆಗಳೇ, ಸಾಮಾನ್ಯರು ಬರೋಕ್ಕೆ ಸಾಧ್ಯನೇ ಇಲ್ಲ ಅಂಥೇಳಿ ಒಬ್ಬರು ಹೀಗೆ ನನ್ನ ಹತ್ರ ಹೇಳಿದರು. ಅದಕ್ಕೇನು ಹೇಳ್ತೀರಾ ನೀವು?
ಅವರು ಹೇಳ್ತಾರೆ, ಹೌದು, ಸೂರ್ಯಾಶ್ಚ ಯತಿಯೋ ಭೂತ್ವ ಪೂಜಯಿಷ್ಯಂತಿ ರಾಘವಂ ಅನ್ನೋ ವಾಸಿಷ್ಠ ರಾಮಾಯಣವನ್ನು ತಗೊಳ್ತಾರೆ ಅಂತ. ಆ ಒಂದು ಶ್ಲೋಕದಲ್ಲಿ ದೇವತೆಗಳೇ ಒಂದು ರಾಮದೇವರ ಒಂದು ಪೂಜೆಯನ್ನು ಮಾಡಲಿಕ್ಕೆ ದೇವತೆಗಳಿಂದ ಮಾತ್ರ ಸಾಧ್ಯ, ಅದು ಹೌದು. ಅಲ್ಲಿ ಉತ್ತರಾದಿ ಮಠದ ಪರಂಪರೆ ಅಂತ ಎಲ್ಲೂ ಉಲ್ಲೇಖ ಇದೆ? ಎಲ್ಲೂ ಉಲ್ಲೇಖ ಇದೆ?
ಅಂದರೆ ಮೂಲ ರಾಮದೇವರು ಅಲ್ಲೇ ಇರೋದು ಅಂತ ಹೇಳ್ತಾರಲ್ಲ ಆಚಾರ್ಯ.
ರಾಯರ ಮಠದವರು ಹೇಳ್ಕೊಳ್ತಾರೆ ಮೂಲರಾಮದೇವರು ನಮ್ಮಲ್ಲೇ ಇರೋದು ಅಂತ.
ಅಂದರೆ ಇದಕ್ಕೆ ನೀವೇನು ಹೇಳಲ್ವಾ ಎಲ್ಲಿದೆ ಅಂತ ಹೇಳಿ?
ಅದು ಅವರವರ ನಂಬಿಕೆಗೆ ಬಿಟ್ಟಿದ್ದು.
ಸರಿ ಆಚಾರ್ಯ.
ಮೂಲರಾಮ ರಾಯರ ಮಠದಲ್ಲಿ ಇದ್ದಾನೆ ಅಂತ ನಂಬೋರು ಆ ಶ್ಲೋಕವನ್ನು ರಾಯರ ಮಠಕ್ಕೆ ಅನ್ವಯಿಸ್ಕೊಳ್ಬೋದು. ಉತ್ತರಾದಿ ಮಠದಲ್ಲಿ ಇದ್ದಾರೆ ಅಂತ ನಮ್ಮ
ಅಂದರೆ ಯಾರು ಹೇಗೆ ಬೇಕಾದ್ರೂ ತಿರುಚ್ಬೋದು ಅಂತ ಹೇಳ್ತೀರ.
ಹೌದು. ಅಲ್ಲಿ ಪ್ರತ್ಯೇಕವಾಗಿ ವಾಸಿಷ್ಠ ರಾಮಾಯಣದಲ್ಲಿ ವಾಸಿಷ್ಠರು ಮುಂದೆ ಭವಿಷ್ಯತಿ ಉತ್ತರಾದಿ ಮಠದಲ್ಲಿ ಭವಿಷ್ಯದ ಉತ್ತರಾದಿ ಮಠ ಅಂತ ಬರುತ್ತೆ, ಉತ್ತರಾದಿ ಮಠದಲ್ಲಿ ಬರೋರೆಲ್ಲರೂ ದೇವತೆಗಳೇ ಅಂತ ಉಲ್ಲೇಖಿಸಿ ಎಲ್ಲಿ ಹೇಳಿಲ್ಲಲ್ಲ. ಅದು ಇವರು ಅರ್ಥ ಮಾಡ್ಕೊಳ್ಳೋ ಮಟ್ಟಿಗೆ, ಇವರು ಬುದ್ಧಿಮಟ್ಟಕ್ಕೆ ಅರ್ಥ ಮಾಡ್ಕೊಂಡ್ರೆ ಯಾರ ಸಮಸ್ಯೆ ಇದು? ಇವ್ರ ಸಮಸ್ಯೆನ ಜಗತ್ತಿನ ಸಮಸ್ಯೆನ ಇದು?
ಇದಕ್ಕೆ ರಾಮದೇವರೇ ಹೇಳಬೇಕು ಎಲ್ಲಿದ್ದೀನಿ ಅಂತ ಹೇಳಿ, ನಾವೇನು ಹೇಳಕ್ಕೆ
ರಾಮದೇವರಿಗೆ ಸ್ಪಷ್ಟ ಇದೆ, ಅವರೆಲ್ಲಿದ್ದಾರೆ ಅನ್ನೋ ಸ್ಪಷ್ಟ ರಾಮದೇವರಿಗಿದೆ, ಜಗತ್ತಿಗೆ ಅರ್ಥ ಆಗಬೇಕಾಗಿದೆ ಅಷ್ಟೇ.
ಏನೋ ಅಲ್ಲ, ಅಂದರೆ ಜನಕ್ಕೆ ತಿಳಿಸ್ಕೊಡ್ಬೇಕು ಅಂದರೆ ಭಗವಂತ ಹೇಳಬೇಕಷ್ಟೇ
ಕಲಿಯುಗದಲ್ಲಿ ಭಗವಂತ ಬರೋದಿಲ್ಲ ತಿಳಿಸ್ಕೊಳ್ಳಿಕ್ಕೆ.
ಅಲ್ಲ, ಅದು ಹೌದು.
ಜಗತ್ತಿನಲ್ಲಿ ನೋಡಿ, ಜಗತ್ತಿನಲ್ಲಿ ಜನರಿಗೆ ಎರಡು ರೀತಿಯ ಅಜ್ಞಾನ, ಒಂದು ಬಾಹ್ಯವಾದ ಅಜ್ಞಾನ, ಒಂದು ಆಂತರಿಕ ಅಜ್ಞಾನ. ಬಾಹ್ಯವಾದ ಅಜ್ಞಾನದಿಂದ ಏನಾಗುತ್ತೆ, ನಮಗೆ ಲೋಕದ ಪದಾರ್ಥಗಳು ಕಾಣೋದಿಲ್ಲ ಕತ್ತಲಾದಾಗ. ಭಗವಂತ ಅದಕ್ಕೆ ಸೂರ್ಯ ಪ್ರಕಾಶವನ್ನು ಕೊಟ್ಟು ನಮಗೆ ಬಾಹ್ಯದ ಅಂಧಕಾರವನ್ನು ಕಳೀತಾನೆ. ಆಂತರಿಕದಲ್ಲಿರುವಂಥ ಅಂಧಕಾರವನ್ನು ಜ್ಞಾನದಿಂದ ನಾವು ಪಡೆದುಕೊಳ್ಳಬೇಕು, ಅಧ್ಯಯನದಿಂದ ಪಡೆದುಕೊಳ್ಳಬೇಕು. ಸರಿಯಾದ ಅಧ್ಯಯನ ಆಗಿಲ್ಲ ಅಂದಾಗ ಬಾಹಿಕ ಆಂತರಿಕವಾದಂಥ ಕತ್ತಲು ಕಳೆಯುವುದಿಲ್ಲ ಅಷ್ಟೆ.
ಸರಿ ಆಚಾರ್ಯ, ನಿಮ್ಮಿಂದ ತುಂಬ ಉಪಕಾರ ಆಯಿತು, ತುಂಬ ಒಳ್ಳೊಳ್ಳೆ ವಿಷಯಗಳನ್ನ ತಿಳಿಸ್ಕೊಟ್ರಿ ನೀವು. ಧನ್ಯವಾದಗಳು ಆಚಾರ್ಯ.
ನಮಸ್ಕಾರ.